ಸರ್ ನಮಸ್ಕಾರ, ನಿಮ್ಮ ಕಡೆ ಟಿ ಟಿ ಗಾಡಿ ಬಾಡಿಗೆಗೆಲ್ಲ ಸಿಗ್ತಾವಾ?
ಹೌದು ಸರ್, ಟಿ ಟಿ ಗಾಡಿ, ಕಾರು ಎಲ್ಲದು ಬಾಡಿಗೆ ಸಿಗುತ್ತೆ.
ಸರ್, ಎಷ್ಟು ಗಾಡಿಗಳಿದೆ ನಿಮ್ಮ ಕಡೆ ಪ್ರೆಸೆಂಟು?
ಸರ್, ನಮ್ಮ ಹತ್ರ ಇವಾಗ ಒಂದು ಮೂರು ಟಿ ಟಿ ಇದೆ.
ಓಕೆ.
ಕಾರ್ಗಳು ಕಸ್ಟಮರ್ ಯಾವ್ದು ಕೇಳ್ತಾರೋ ಅದು ನಾವು ಮಾಡ್ಕೊಡ್ತೀವಿ ಸರ್.
ಯಾವ ರೀತಿ ಸರ್ ಚಾರ್ಜಸ್ ಅದು?
ಸರ್, ಟಿ ಟಿಗೆ ಬಂದು ಎ ಸಿಗೆ ಸಪ್ರೇಟ್ ಅಮೌಂಟ್ ಇರುತ್ತೆ, ಬೇರೆ ಅಮೌಂಟ್ ಇರುತ್ತೆ. ನಾನ್ ಎ ಸಿಗೆ ಬೇರೆ ಅಮೌಂಟ್ ಇರುತ್ತೆ.
ಓಕೆ ಓಕೆ.
ಕಾರ್ಗಳಿಗೆ ಅವ್ರು ಯಾವ ಕಾರ್ ಕೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಸರ್.
ಹಾಂ ಹಾಂ ಪ್ಯಾಕೇಜ್ ಯಾವ ರೀತಿ ಅದು?
ಸರ್, ಪ್ಯಾಕೇಜ್ ಬೇಕು ಅಂದರೆ ಇವರು ಕಿಲೋಮೀಟರ್ ಲೆಕ್ಕದಲ್ಲಿ ಒಪ್ಕೊಂಡ್ರೆ ಟೋಲು, ಪಾರ್ಕಿಂಗು, ಬಾಟ ಎಲ್ಲ ಸಪ್ರೇಟ್ ಮಾತಾಡ್ತೀವಿ.
ಹಾಂ ಓಕೆ.
ಇಲ್ಲ ಎಲ್ಲ ಇನ್ಕ್ಲೂಡಿಂಗ್ ಮಾಡಿ ಒಂದು ಲಮ್ಸಮ್ ಅಮೌಂಟ್ ಹೇಳಿ ಅಂದರೆ ಆ ಥರನೇ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಅವ್ರು ಮುಂದೆ ಮುಂಚೆ ನಿಮಗೆಲ್ಲ ಪ್ಲ್ಯಾನ್ ಎಲ್ಲ ಕೊಡಬೇಕಾ, ಈ ರೂಟಲ್ಲಿ ಹಿಂಗೆ ಹೋಗ್ಬೇಕಂತ?
ಹೌದು ಸರ್, ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಪೂರ್ತಿ ಡೀಟೇಲ್ಸ್ ಅವ್ರಿಗೆ ಕೊಡ್ತೀವಿ ಸರ್.
ಹ್ಞೂ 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 ನಾವು ಇಲ್ಲಿಗೆ ಹೋಗ್ಬೇಕಂತ ಅವ್ರು ಹೇಳಿದ್ರೆ ನೀವು ಅದಕ್ಕೆಲ್ಲ ಇದೇ ಇದೇ ರೂಟಲ್ಲಿ ಹೋಗ್ಬೇಕು, ಇಷ್ಟ ಆಗುತ್ತೆ ಖರ್ಚು ಅಂತ ಪ್ಯಾಕೇಜ್ ತೋರಿಸ್ಬಿಡ್ತಾರೆ ಅವರಿಗೆ.
ಹೌದು ಸರ್, ಪ್ಲೇಸ್ಗಳ್ನ ನಾವೇ ಹೇಳ್ತೀವಿ ಅವ್ರಿಗೆ.
ಹ್ಞೂ
ಈಗ ಅವರು ಈ ಥರ ಇಷ್ಟು ಟೂ ಡೇಸ್ ಪ್ಲ್ಯಾನ್ ಅಂತ ಹೇಳಿದ್ರೆ ಅದಕ್ಕೆ ಏನೇನು ಬೇಕು ಎಲ್ಲ ನಾವೇ ಪ್ಲೇಸ್ಗಳೆಲ್ಲ ಹೇಳ್ತೀವಿ.
ಓಕೆ.
ಅದನ್ನ ಅವ್ರು ಓಕೆ ಮಾಡಿ, ಇಲ್ಲ ಅವ್ರು ಯಾವ ಮತ್ತೆ ಅವ್ರಿಗೆ ಯಾವ್ದಾದ್ರು ಪ್ಲೇಸ್ಗಳು ಗೊತ್ತಿದ್ರೆ ಅವ್ರು ಆ್ಯಡ್ ಮಾಡಿ ಹೇಳಿದ್ರು ಅದನ್ನ ಓಕೆ ಮಾಡ್ಕೊಡ್ತೀವಿ ನಾವು.
ಹಾಂ ಹಾಂ Non A C T T ಗಾಡಿಗೆ ಕಿಲೋಮೀಟ್ರ್ ಪರ್ ಕಿಲೋಮೀಟ್ರ್ ಎಷ್ಟು ಚಾರ್ಜ್ ಮಾಡ್ತೀರಾ?
ಸರ್, ಹದಿನಾರು ಹದಿನೇಳು.
ಎ ಸಿ ಗಾಡಿ ಆದರೆ?
ಸರ್, ಎ ಸಿಗಾದರೆ ಹತ್ತೊಂಬತ್ತು ಇಪ್ಪತ್ತು ಸರ್.
ಶಿಫ್ಟ್ ಕಾರ್ ಆದರೆ?
ಸರ್, ಕಾರ್ಗಾದರೆ ಹನ್ನೆರಡು ಹದಿಮೂರು.
ಶಿಫ್ಟ್ ಕಾರ್ ಕಾರಲ್ಲಿ ಯಾವುದೇ ತೊಗೊಂಡ್ರೆ ಕಿಲೋಮೀಟ್ರ್ ಪರ್ ಹನ್ನೆರಡು ಹದಿಮೂರು ರೂಪಾಯಿ ಚಾರ್ಜ್ ಮಾಡ್ತೀರಾ?
ಹೌದು ಸರ್, ಶಿಫ್ಟಿಗೆ, ಇನೋವಾಗೆ ಇದಕ್ಕೆಲ್ಲ ಸ್ವಲ್ಪ ಬೇರೆ ಅಮೌಂಟ್ ಇರುತ್ತೆ ಸರ್.
ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತೆ ಇನ್ನು?
ಸ್ವಲ್ಪ ಜಾಸ್ತಿ ಇರುತ್ತೆ ಸರ್, ಒಂದು ರೂಪಾಯಿ ಎರಡು ರೂಪಾಯಿ ಅಷ್ಟೇ. ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಹದಿನೈದು ರೂಪಾಯಿ ಒಳಗಡೆನೆ ಕಾರ್ಗಳು.
ಹೌದು ಸರ್.
ಸರ್, ಎಕ್ಸಾಕ್ಟ್ Location ಎಲ್ಲಿ ಇರೋದು?
ಸರ್, ಎಕ್ಸಾಕ್ಟ್ ಬಂದು ಬೆಂಗಳೂರು, ಮಾಗಡಿ, ಕುಣಿಗಲ್ಲು, ತುಮಕೂರು ಈ ನಿಯರಲ್ಲಿ ಎಲ್ಲಿ ಡ್ಯೂಟಿ ಬಂದರೂ ಮಾಡ್ಕೊಡ್ತೀವಿ ಸರ್ ನಾವು. ಹಾಂ sir, Smile Tour and Travels ಅಂತ ಸರ್.
ಹೌದಾ? ಏನೋ ಆಫೀಸ್ ಏನಾರು ಇದೆಯಾ ಹಂಗೆ ಮಾಮೂಲಿ?
ಹಾಂ ಸರ್. ಇಲ್ಲ ಇಲ್ಲ, ಆಫೀಸಲ್ಲಿ ಏನಿಲ್ಲ ಸರ್.
ಫೋನ್ ಕಾಂಟ್ಯಾಕ್ಟ್ ಮುಖಾಂತರನೇ ಬರ್ತೀರಾ?
ಹೌದು ಸರ್.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡ್ಕೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ಸ್ವಲ್ಪ ರೀಸನಬಲ್ ರೇಟಿಗೆಲ್ಲ ಪ್ಯಾಕೇಜ್ ಮಾಡಿಕೊಡ್ರಿ ಅವರಿಗೆ.
ಖಂಡಿತ ಮಾಡಿಕೊಡ್ತೀವಿ ಸರ್.
ಅತಿ ಕಡಿಮೆ ಬೆಲೆಯಲ್ಲಿ ಹೋಗಿ ಬರ್ರಿ.
ಹಾಂ sir.
Okay sir, thank you, ಒಳ್ಳೇದಾಗಲಿ.
ಹಾಂ, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.